A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವೀಕ್ಷಕರಾಗಿ ಬಂದಿದ್ದೀವಿ. ಸೊ ಆಕಾಂಕ್ಷಿಗಳ ಹೆಸರನ್ನು ಕಳಿಸ್ಬೇಕಾಗಿದೆ. ಈಗಾಗಲೇ ಮಾಡಬೇಕಾಗಿತ್ತು, ಡಿಲೇ ಆಗಿದೆ. ಸೊ 30 ತಾರೀಕೊಳಗೆ ಲಿಸ್ಟ್ ಕೊಡಬೇಕಾಗಿದೆ. ಸೊ ಯಾರು ಆಕಾಂಕ್ಷಿಗಳದಾರ ಲಿಸ್ಟ್ ತಗೋತೀವಿ ಮತ್ತು ಅವ್ರ ಅಭಿಪ್ರಾಯ ಕೂಡ ಪಡಿಲಿಕ್ಕೆ ಬಂದಿದ್ದೀವಿ. ನೋಡೋಣ ಏನು ಚರ್ಚೆ ಆಗ್ತೈತಿ
ಸರ್, ಎಷ್ಟು ಜನ ಸರ್ ಆಕಾಂಕ್ಷಿಗಳು?
ಗೊತ್ತಿಲ್ಲ. ಇನ್ನು ಹೋದ್ಮ್ಯಾಗ ನಮಗೆ ಗೊತ್ತು, ಅರ್ಜಿ ಕೊಟ್ಟ ಮೇಲೆ ಆಕಾಂಕ್ಷಿಗಳು ಯಾರು ಗೊತ್ತಾಗ್ತತೆ. ಸೊ ಕಾದ್ ನೋಡೋಣ, ಸಾಯಂಕಾಲವರೆಗೆ ಗೊತ್ತಾಗುತ್ತೆ.
ಅಂದ್ರೆ ಸ್ಥಳೀಯ ಅಭ್ಯರ್ಥಿಗಳು, ಹೊರಗಿನ ಅಭ್ಯರ್ಥಿಗಳು?
ಇಲ್ಲ, ಅದು ಹೆಂಗೆ ನಾವು ಹೇಳಕ್ಕಾಗಲ್ಲ. ಅರ್ಜಿ ಕೊಟ್ಟ ಮ್ಯಾಗೆ ಮುಂದೆ ಸ್ಕ್ರೂಟ್ನಿ ಆಗೋದು, ಅವ್ರ ಬಗ್ಗೆ ಸರ್ವೆ ಆಗಬೇಕು. ಸೊ ಇನ್ನೂ ಭಾಳಷ್ಟು ಲೆಂತಿ ಪ್ರೊಸೀಜರ್ ಇದೆ, ಎಲ್ಲ ಮಾಡ್ತೀವಿ, ಆದ್ರೆ ಟೈಮ್ ಬೇಕಷ್ಟೇ.
ಸರ್, DCM ಇದಕ್ಕೆ
ಹೇಳಿ, ಏನಾದ್ರು DCM ಇಲ್ಲೇ ಇಲ್ಲ, ಅದು ಯಾವ್ದಂತ ಪ್ರಪೋಸಲ್ ಸದ್ಯಕ್ಕಂತ ಇಲ್ಲ.
ಅದೇ ಮೂರು ಸ್ಥಾನ.
ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಈ ಸದ್ಯಕ್ಕಂತ ಇಲ್ಲ.
ಅಂದ್ರೆ ಜಾರಕಿಹೊಳಿ ಅವರು ಎಲ್ಲ ಸಮಾಧಾನ ಆದ್ರ ಈ ಹಿಂದೆ ರೆಬೆಲ್ ಆಗ್ತಾ ಇದ್ರು, ದುಬೈ ಪ್ರವಾಸ ಹೋಗ್ತೀವಿ ಅಂದ್ರು.
ಇಲ್ಲ ಇಲ್ಲ, ಹಿಂದೂ ರೆಬಲ್ ಇಲ್ಲ, ಈಗೂ ರೆಬಲ್ ಇಲ್ಲ, ಇಲ್ಲ ಪ್ರಶ್ನೆ ಇಲ್ಲ. ಸೊ ಈಗ ನಾವು ಮಂತ್ರಿ ಕೆಲಸ ಮಾಡ್ತಾ ಇದ್ವಿ, ರೆಬಲ್ ಪ್ರಶ್ನೆ ಇಲ್ಲ. ಹೇಳಿ ಮತ್ತೇನು ಬೇರೆ? ಸಾಯಂಕಾಲ ಬೇಕಾದ್ರೆ ನಿಮ್ಗೆ ಎಷ್ಟು ಜನ ಅರ್ಜಿ ಕೊಟ್ಟರಂತ ಬೇಕಾದ್ರೆ ಸಾಯಂಕಾಲ ನಮ್ಮ ಆಫೀಸಿಂದ ನಿಮ್ಗೆ ಕಮ್ಯುನಿಕೇಟ್ ಮಾಡ್ತೀವಿ.
ಸರ್, ಕುಮಾರಸ್ವಾಮಿ ಹೇಳ್ತಾರೆ ಶೀಘ್ರದಲ್ಲೇ ಸರ್ಕಾರ ಬೀಳಲಿದೆ.
ಅದಂಗೆ
ಮುರುಗೇಶ್ ನಿರಾಣಿ ಸಹ ಅವ್ರ ಹೇಳಿಕೆಗೆ.
ಹಂಗೆ ಹೇಳೋದು 5 ವರ್ಷವರೆಗೆ ಹಾಗೆ ಇರೋದು. ನಾವು 5 ವರ್ಷವರೆಗೆ ಬೀಳ್ತೈತೆ, ಹೇಳತೈತೆ, ಬೀಳ್ತೈತೆ, ಇದ್ದೇ ಇರೋದು, ಆ ಥರ ಪ್ರಶ್ನೆ ಇಲ್ಲ. 5 ವರ್ಷ ನಮ್ಮ ಸರ್ಕಾರ ಇದ್ದೇ ಇರ್ತದೆ.
ಸರ್, ಯತ್ನಾಳ್ ಹೇಳ್ತಾ ಇರೋದು ಕೋವಿಡ್ ಹಗರಣ ಆಗಿದೆ ಅಂತೇಳಿ, ಅವ್ರ ಅವಧಿಯಲ್ಲೇ, ಅಂದ್ರೆ ಅವ್ರ ಸರ್ಕಾರ ಅವಧಿಯಲ್ಲೇ.
ಅದಾದ್ರೆ ಗೊತ್ತಿದ್ದಂತೆ ಈಗಲೇ ಮತ್ತು ಅದಕ್ಕೆ ತನಿಖಾ ಒಂದು ಟೀಮು ಕೂಡ ಮಾಡಿದ್ದಾರೆ, ಅವ್ರು ತನಿಖೆ ಮಾಡ್ತಾರೆ. ಬಂದ ಮೇಲೆ ನೋಡೋಣ, ಅದೇನು ವರದಿ ಬಂದ ಮೇಲೆ ಅದ್ರ ಬಗ್ಗೆ ಹೇಳಲಿಕ್ಕೆ ಆಗ್ತದೆ.
ಸರ್, ಈಗ.